ಹೇಳೋದು ಇಷ್ಟೇ ಸರ್, ಎಲ್ಲ ಕಡೆ ಹೋದಾಗಲೂ ಕಾಲೇಜುಗಳಿಗೆ ಹೋದಾಗ ನಾನು ಹೇಳ್ತಕ್ಕಂಥದ್ದು ಮೊದಲನೇ ಪಾಠ ಯಾವುದಪ್ಪ ಅಂದರೆ ನಿಮ್ಮ ತಾಯಿ ತಂದೆಗಳನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ನಾನು ಹೇಳ್ತಕ್ಕಂಥ ವಿದ್ಯಾ ಕಲಿಸ್ಕೊಡೋ ಗುರುಗಳಿಗೆ ನೀವು ಭಾಳ ಗೌರವ ಕೊಡಿ, ಆವಾಗ ನಿಮ್ಮ ಬಾಳು ಬಂಗಾರ ಆಗುತ್ತೆ. ನೀವು ಕೇಳಿದ್ರೆ ನಾವು ಹುಟ್ಟಿದ್ದೀವಿ, ನಾವು ಬೆಳೆದಿದ್ದೀವಿ, ನಮ್ಮ ಕಾಲ ಮೇಲೆ ನಾವು ನಿಂತಿದ್ದೀವಿ, ನಾವು ಓದ್ಕೊಂಡಿದ್ದೀವಿ, ನಮಗೆಲ್ಲ ಅನುಭವ ಗೊತ್ತು ಅಂತೇಳಿ ತುಡುಕೋದು, ಕುಡುಕ್ತನದಲ್ಲಿ ಏನೇನೇನೇನೋ ನಿಮ್ಮ ಜೀವನ ಹಾಳು ಮಾಡ್ಕೊಳ್ಳೋದು, ಅದು ನನಗೊಂದು ಸ್ವಲ್ಪ ಅಲ್ವೇ. ಈ ಎತ್ತಿರ ತಾಯಿ ತಂದೆಗಳು ಇವಾಗ ಆ ಮಕ್ಕಳನ್ನ ಎಷ್ಟು ಜೋಪಾನವಾಗಿ ಅವರು ಸಾಕಿ ಸಲಹಿದ್ದಾರೆ. ಇವತ್ತು ಒಂದು ಕೋಳಿ ಸಾಕಿದ್ರು ನನ್ನ ಮರಿನ ಯಾವುದಾದ್ರೂ ಬಂದು ಎತ್ಕೊಂಡ್ಬಿಟ್ಟದೇನೋ ಅಂತೇಳಿ ಅದು ಎಷ್ಟು ಜೋಪಾನವಾಗಿ ಕೂಡ ಸಾಕತ್ತೆ. ಹಂಗೆ ತಾನೇ ನಿಮ್ಮ ತಾಯಂದಿರು ಅಂತ ಈ ಭಾವನೆ ಇರ್ತದೆ. ಅದಕ್ಕೆ ಆ ತಾಯಿ ತಂದೆಗಳ ಮಾತಿಗೆ ನಿಮ್ಗೆ ಗೌರವ ನಾ ಹೇಳೋದು. ಆಮೇಲೆ ಇಂಥ ಕಲೆ ನಶಿಸೋಗ್ತಾ ಇದೆ. ಈ ಕಲೆ ಉಳಿಸ್ಬೇಕು ಅಂದರೆ ಇಂಥ ಮಕ್ಕಳುಗಳು ಇದನ್ನು ಬೆಳೆಸ್ಕೊಂಡು ಹೋಗ್ಬೇಕು, ಕಲ್ತ್ಕೊಂಡು ಹೋಗ್ಬೇಕು. ಇದನ್ನು ಕಲೀರಿ, ಉಳಿಸಿ, ಬೆಳೆಸಿ. ನೀವು ಕಲೆಯನ್ನು ಉಳಿಸ್ಕೊಂಡಿರ್ತಾನೆ ನಿಮ್ಮ ಮುಂದೆ ನಿಮ್ಮ ರಾಜ್ಯ ಪ್ರಶಸ್ತಿ ಕೊಡೋದು. ಸರ್ಕಾರದಿಂದ ನಿಮಗೆ, ಗೌರ್ಮೆಂಟಿಂದ ನಿಮಗೆ ಬೆಂಗಳೂರಲ್ಲಿ ಒಂದು ಸೈಟ್ ಕೊಡ್ತಾರೆ ಅಂದರೆ ನೀವೆಂಥ ನಮಗೆ ರಾಜ್ಯ ಪ್ರಶಸ್ತಿ ಕೊಡ್ತಾರೆ, ನನಗೆ ಡಾಕ್ಟ್ರೇಟ್ ಕೊಡ್ತಾರೆ, ನನಗೆ ಪದ್ಮಶ್ರೀ ಕೊಡ್ತಾರೆ ಅಂತ ನಾನೇನ ಕನಸ್ಕೊಂಡಿದ್ನೆ? ಇಲ್ಲ. ಅದಕ್ಕೆ ಮಕ್ಕಳು ಇವತ್ತು ಈಗ ನನ್ನ ಮಾತು ಕೇಳೋದ್ರಲ್ಲೂ ಎಷ್ಟೋ ಜನ ಹುಡುಗರು ಕಣಪ್ಪ ಮಳವಳ್ಳಿ ಮಹದೇವ ಸ್ವಾಮಿಯವರು ಈ ರೀತಿ ಹೇಳಿದ್ರು, ನಾವು ಜನಪದಗಳನ್ನು ಕಲ್ತ್ಕೊಳ್ಳೋಣ ಅಂತ ಆಸಕ್ತಿಯಿಂದ ಅವ್ರು.
ಕಾಲೇಜಲ್ಲಿ ಅಂದರೆ ಸರ್ಕಾರಿ ರಾಮನಾರಾಯಣ್ ಚೆಲ್ಲರಾಮ್ ಕಾಲೇಜಲ್ಲಿ ಪ್ರತಿ ವರ್ಷ ಒಂದು ಈ ಜಾತ್ರೆಯನ್ನು ಹಮ್ಮಿಕೊಳ್ತೀವಿ. ಯಾಕಂದರೆ ಉದ್ದೇಶ ಏನಂತಂದರೆ ಹಳ್ಳಿ ಸೊಗಡು ಮತ್ತು ದೇಸಿ ಆಟಗಳನ್ನು ನಮ್ಮ ಈ ನಗರ ಮಕ್ಕಳಿಗೆ ಪರಿಚಯಿಸಬೇಕು. ಆ ಉದ್ದೇಶದಿಂದ ನಮ್ಮ ದೇಶದಲ್ಲಿ ಸಾಕಷ್ಟು ಹಳ್ಳಿಗಳಿರೋದ್ರಿಂದ ಅಲ್ಲಿಂದ ಸಂಸ್ಕೃತಿ ಏನಿದೆ, ಹೇಗಿದೆ, ಅದನ್ನು ಪರಿಚಯ ಮಾಡೋದಕ್ಕಾಗಿ ಈ ಉದ್ದೇಶದಿಂದ ನಾವು ಹಮ್ಮಿಕೊಂಡಿದ್ದೀವಿ. ಸೊ ನಮ್ಮ ಈ ಹಬ್ಬವನ್ನು ನಾವು ಜಾನಪದ ಹಬ್ಬ ಅಂತ ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ವಿ. ಇದು ವಿಶೇಷವಾಗಿ ನಮ್ಮ ಕಾಲೇಜಲ್ಲೇ ನಾವು ಮೊದಲ ಮಟ್ಟಿಗೆ ಸ್ಟಾರ್ಟ್ ಮಾಡಿದ್ದು. ಇದನ್ನು ಬೇರೆ ಕಾಲೇಜಸ್ ಅವರು ಕೂಡ ಅವರ ಮಟ್ಟದಲ್ಲಿ ಅವರು ಕೂಡ ಈ ಹಬ್ಬವನ್ನು ಆಚರಿಸೋದಕ್ಕೆ ಸಂಬಂಧ ಇರೋದ್ರಿಂದ ಇವ್ರನ್ನೂ ನಾವು ಐಡೆಂಟಿಫೈ ಮಾಡಿ ಅವ್ರನ್ನ ಕರೆಸಿದ್ದೀವಿ. ಅವರು ಭಾಳ ಚೆನ್ನಾಗಿ ನಮ್ಮ ಮಕ್ಕಳನ್ನು ಉದ್ದೇಶಿಸಿ ಕೂಡ ಮಾತಾಡಿದ್ರು. ಆಗನೂ ಮೇಡಮ್ ಉಮಾಶ್ರೀ ಅವರು ಭಾಳ ಒತ್ತಡ ಕೊಟ್ಟು ನಾವು ಕನ್ನಡದನ್ನು ಉಳಿಸ್ಕೋಬೇಕು, ಕನ್ನಡದನ್ನು ಬೆಳೆಸ್ಕೋಬೇಕು, ಹಾಗೇ ಕನ್ನಡದನ್ನು ಮಾತಾಡಬೇಕು, ಮತ್ತು ವಿವಿಧ ರಾಜ್ಯಗಳಿಂದ ಇಲ್ಲಿ ಯಾರು ಪಲಾಯನ ಮಾಡಿ ಬಂದಿದ್ದಾರೆ ಅವ್ರಿಗೆಲ್ಲ ನಾವು ಕನ್ನಡವನ್ನು ಕಲಿಸ್ಬೇಕು, ಅವರಲ್ಲಿ ಕೂಡ ಈ ಕನ್ನಡ ರುಚಿಯನ್ನು ಮೂಡಿಸಬೇಕು ಅಂತ ಒಂದು ಸಂದೇಶವನ್ನು ಭಾಳ ಅರ್ಥಪೂರ್ಣವಾಗಿ ಕೊಟ್ಟರು. ಹಾಗೆಯೇ ಮಳವಳ್ಳಿ ಮಹದೇವಸ್ವಾಮಿ ಅವರು ಮಹತ್ವ ಇದೆ, ಈ ಸಂಗೀತದಲ್ಲಿ ತೊಡಗಿಸ್ಕೋಬೇಕು, ಇದಕ್ಕೆ ಆಗುವ ಖರ್ಚು ವೆಚ್ಚಗಳು ಇಲ್ಲೆಲ್ಲ ಸರ್ಕಾರದಿಂದನೇ ಭರಿಸಿ ನಿಮಗೆ ವಿವಿಧ ವಿದೇಶಗಳಲ್ಲಿ ನಿಮ್ಮ ಹತ್ರ ಪ್ರತಿಭೆ ಇದ್ದರೆ ಕಳಿಸ್ಕೊಡ್ತಾರೆ, ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಬೆಳೀಬೋದು ಅಂತ ಒಂದು ನಮ್ಮ ಮಕ್ಕಳನ್ನು ಮೋಟಿವೇಶನನ್ನು ಕೊಟ್ಟಿದ್ರು. ನಮ್ಮ ಮಕ್ಕಳಲ್ಲೂ ಕೂಡ ಭಾಳಷ್ಟು ಪ್ರತಿಭೆ ಇದೆ. ನಮ್ಮ ಮಕ್ಕಳಲ್ಲೂ ಕೂಡ ಜನಪದ ಒಂದು ಕಂಪ್ಲೀಟ್ ಟೀಮೇ ಇದೆ, ಮತ್ತು ಡೊಳ್ಳು ಕುಣಿತದ ಟೀಮ್ ಇದೆ. ಬೇರೆ ಬೇರೆ ಕಾಲೇಜಸ್ಗೆಲ್ಲ ನಮ್ಮ ಕಾಂಪಿಟೇಷನ್ ಹೋದಾಗ ಯಾವುದೇ ಕಾಲೇಜ್ಗೆ ಯಾವುದೇ ಕಾಂಪಿಟೇಷನ್ ಹೋಗಲಿ, ಅವರು ಅಲ್ಲಿ ಯಾವುದಾದ್ರೂ ಒಂದು ಸಾಧನೆ ಮಾಡಿ ಬರ್ತಾರೆ. ಇದು ಕಲ್ಚರಲ್ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು ಅಥವಾ ಕ್ರೀಡಾ ಕಾರ್ಯಕ್ರಮಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ನೀವು ಬಹುಶಃ ಪೇಪರಲ್ಲಿ ಕೂಡ ಓದ್ತಾ ಇರ್ಬೋದು, ಇವರು ಅಲ್ಲಿ ಯಾವುದಾದ್ರೂ ಒಂದು ಪ್ರಶಸ್ತಿಯನ್ನು ಗೆಲ್ಕೊಂಡು ವಾಪಸ್ ಬರ್ತಾರೆ. ಸೊ ಇವತ್ತು ನಾವು ಮಾಡ್ತಿರೋದು ಜಾನಪದ ಜಾತ್ರೆ ಅಂತ ಮಾಡ್ತಾಯಿದ್ದೀವಿ. ಮತ್ತು ಥೀಮ್ ಇದೆ, ದೇಸಿ ಆಟಗಳು ಅಂತೇಳಿ ಕೆಲವು ಆಟಗಳನ್ನು ಹಮ್ಮಿಕೊಂಡಿದ್ದೀವಿ. ಹಾಗೇ ದೇಸಿ ಆಹಾರಗಳು ಅಂತ ಹೇಳಿ ಪರಿಚಯವನ್ನು ಮಾಡಿದ್ವಿ.
ಆಹಾರಗಳು ಪರಿಚಯ ಮುದ್ದೆ.
ಇವೆಲ್ಲ ನಮ್ಮ ಹುಡುಗರನ್ನು ಆಂಟರ್ಪ್ರಿನರ್ಶಿಪ್ ಮತ್ತು ಇನೋವೇಷನಲ್ಲಿ ಅವರು ತೊಡಗಿಸ್ಕೊಳ್ಳಿ, ಅದರಲ್ಲಿ ಸ್ವಲ್ಪ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ ಈ ಆಹಾರಗಳನ್ನು ಇಲ್ಲಿ ತಂದು ಯಾವ ಪ್ರೈಸ್ ಮಾಡ್ತಾರೆ, ಪ್ರೈಸ್ ಮಾಡಿಕೊಂಡು ಅದರಲ್ಲಿ ಕೂಡ ಅವರು ಸ್ವಲ್ಪ ಲಾಭವನ್ನು ಪಡೀಲಿ. ಯಾಕಂದರೆ ಈ ಸ್ಟೇಜಲ್ಲಿ ಅವರು ಕಲಿತ್ರೆ ಮುಂದೆ ಬಂದು ಅವ್ರನ್ನ ಆ ದಿಶೆಯಲ್ಲಿ ಯೋಚನೆ ಮಾಡ್ಬೋದು ಅಂಥೇಳಿ ನಮ್ಮ ಉದ್ದೇಶ ಆಗಿದೆ. ಅದೇ ರೀತಿ ಈ ದೇಶೀಯ ಆಟಗಳು ಅಂತಂದರೆ ಕೆಲವು ಮಕ್ಕಳಿಗೆ ಈ ನಗರ ಹಳ್ಳಿಗಳಲ್ಲಿ ಯಾವ ರೀತಿ ನಮ್ಮ ಮಕ್ಕಳು ಬೆಳೀತಾ ಇದ್ದಾರೆ, ಅವರು ಹೇಗೆ ಪ್ರತಿಭೆಯನ್ನು ಹೆಚ್ಚಿಸ್ಕೊಳ್ತಾ ಇದ್ದಾರೆ, ಅದರಿಂದ ಏನು ಅನುಕೂಲಗಳಾಗ್ಬೋದು, ಅದು ಕೂಡ ಒಂದು ಪರಿಚಯ ನೀಡಬೇಕು ಅಂಥೇಳಿ ಈ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಎಲ್ಲ ಮಕ್ಕಳು ಭಾಳ ಆನಂದ ಪಡ್ತಾ ಇದ್ದಾರೆ. ಹಾಗೇ ಬೇರೆ ಬೇರೆ ವಿಭಾಗಗಳಿಂದ ಬರುವಂಥ ಅಧಿಕಾರಿಗಳು ಕೂಡ ಇವತ್ತು ಭೇಟಿಯನ್ನು ನೀಡ್ತಾ ಇದ್ದಾರೆ ಕಾಲೇಜಿಗೆ. ಸೊ ನಮ್ಮ ಕಾಲೇಜಲ್ಲಿ ನಮ್ಮ ಬರೀ ಕಾಲೇಜ್ ಮಕ್ಕಳೇ ಆಗಿರಲ್ಲ, ವಿದ್ಯಾರ್ಥಿಗಳೇ ಆಗಿರಲ್ಲ, ಇನ್ನೂ ಹೊರಗಿಂದವ್ರು ಕೂಡ ಬರ್ತಾರೆ. ಸೊ ಇದು ಎಲ್ರಿಗೂ ಓಪನ್ ಇರ್ತದೆ. ಸೊ ಈ ಕಾರ್ಯಕ್ರಮ ಭಾರಿ ಯಶಸ್ವಿಯಾಗಿ ನಮ್ಮ ಕಾಲೇಜಲ್ಲಿ ಸುಮಾರು ವರ್ಷಗಳಿಂದ ನಡೀತಾ ಇದೆ.
Thank you.
Thanks.